ನಾವಿವತ್ತು ಬನಹಟ್ಟಿಯ ಸಮಾಧಾನ ಇಡ್ಲಿ ವಡಾ ಸೆಂಟ್ರಿಗೆ ಬಂದಿದ್ದೀವಿ. ಇಲ್ಲಿ ಸ್ಪೆಷಲ್ ಏನಪ್ಪ ಅಂದರೆ ಬೆಳಗ್ಗೆ ಹೊತ್ತು ಇಡ್ಲಿ ವಡಾ ಮತ್ತು ರೈಸ್ ಪಲಾವ್ ಸಿಗುತ್ತೆ. ಸಂಜೆ ನಾಲ್ಕು ಗಂಟೆಯಿಂದ ನಾಲ್ಕೈದು ತರಹದ ದೋಸೆಗಳು ಸಿಗ್ತಾ ಇದ್ದಾವೆ. ಈ ಹಿಂದೆ ನಾವು ಇಲ್ಲಿ ದೋಸೆನ ಸವಿದಿದ್ವಿ. ನೋಡ್ಬೋದು, ಅನ್ನಗಳ ದೋಸೆಯನ್ನು ಹಾಕ್ತಿದ್ದಾರೆ. ಇಲ್ಲಿ ಭಾಳ ವೆರೈಟಿ ದೋಸೆ ಅಂದರೆ ಸ್ಪೆಷಲ್ಲಾಗಿ ಇಲ್ಲಿ ಮೆನುವಿನಲ್ಲಿ ಕೊಡ್ತಾಯಿದ್ದೀವಿ. ಪ್ಲೇನ್ ದೋಸೆ ಇಪ್ಪತ್ತು ರೂಪಾಯಿ, ಮಸಾಲ ದೋಸೆ ಮೂವತ್ತು ರೂಪಾಯಿ, ಬೆಣ್ಣೆ ದೋಸೆ ನಲ್ವತ್ತು ರೂಪಾಯಿ, ಉತ್ತಪ್ಪ ನಲ್ವತ್ತು ರೂಪಾಯಿ, ಸ್ಪ್ರಿಂಗ್ ದೋಸೆ ಕೂಡ ಇಲ್ಲಿ ಸಿಗುತ್ತೆ, ಅದು ಕೂಡ ನಲ್ವತ್ತು ರೂಪಾಯಿ. ಭಾಳ ವಿಶೇಷವಾಗಿ ನಾವು ಬೆಣ್ಣೆ ದೋಸೆಯನ್ನು ತೊಗೊಂಡಿದ್ವಿ. ಭಾಳ ಅದ್ಭುತವಾದಂಥ ರುಚಿಯನ್ನು ನೀಡಿದ್ರು ಅವರು. ಈ ಸಮಾಧಾನ ಇಡ್ಲಿ ವಡಾ ಸೆಂಟರ್ ಏನಿದೆಯಲ್ಲ, ಅಂದರೆ ಸಮಾಧಾನ ದೋಸಾ ಸೆಂಟ್ರು, ನಿಮಗೇನು ಈ ಬ್ರಿಡ್ಜ್ ಇದೆಯಲ್ಲ, ಬನಹಟ್ಟಿ ಹತ್ರ ಬ್ರಿಡ್ಜ್ ಹತ್ತಿರ ಬಂದರೆ ಇಲ್ಲಿ ಕಾಣಿಸುತ್ತೆ. ಸಮಾಧಾನ ಇಡ್ಲಿ ಸೆಂಟ್ರು ಇದೆ, ಜೊತೆಗೆ ಸಮಾಧಾನ ದೋಸೆ ಸೆಂಟ್ರು ಕೂಡ ಇಲ್ಲೆಲ್ಲ ಫೇಮಸ್ ಆಗಿಬಿಟ್ಟಿದೆ. ಭಾಳ ಅದ್ಭುತವಾದ ಇಡ್ಲಿ ಮತ್ತು ವಡೆಯನ್ನು ಜೊತೆಗೆ ರೈಸ್ ಪಲಾವ್ ಕೂಡ ಇಲ್ಲಿ ಬೆಳಗ್ಗೆ ಹೊತ್ತಲ್ಲಿ ನೀವು ಸವಿಬೇಕು. ಜೊತೆಗೆ ಸಂಜೆ ಹೊತ್ತು ಅಂದರೆ ನಾಲ್ಕು ಗಂಟೆಯಿಂದ ದೋಸೆಗಳು ರೆಡಿ ಆಗ್ತಾ ಇರ್ತಾರೆ. ನೀವು ಕೂಡ ಈ ಬನಹಟ್ಟಿಗೆ ಬಂದಾಗ ಈ ಒಂದು ದೋಸೆ ಸೆಂಟ್ರಿಗೆ ವಿಸಿಟ್ ಮಾಡಿರಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹಂಗೆ ದೋಸೆ ತಿಂದ ಮ್ಯಾಲ್ತ ಹೆಂಗಿತ್ತು ಅನ್ನೋದನ್ನು ಕೂಡ ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳ್ತಾ ಮತ್ತು ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.